ನಮಸ್ಕಾರ ಎಲ್ರಿಗೂ. ಇನ್ನೇನು ಶ್ರಾವಣ ಮಾಸ ಶುರು ಆಯಿತು. ಇನ್ನು ಬರೀ ಹಬ್ಬಗಳೇ, ಹಬ್ಬ ಸಾಲು ಸಾಲು ಹಬ್ಬಗಳೇ. ವರಮಹಾಲಕ್ಷ್ಮಿ ಬರ್ತಿದೆ, ಗೌರಿ ಗಣೇಶ ಬರ್ತಿದೆ, ನಾಗರ ಪಂಚಮಿ ಬರ್ತಿದೆ. ನನಗೆ ಸ್ವಲ್ಪ ಪೂಜೆಗಳಿಗೆಲ್ಲ ಐಟಮ್ಸ್ಗಳು ಬೇಕಾಗಿತ್ತು. ನಾನು ಈ ಸಾರಿ ಎಕೋ ಗಿಫ್ಟ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ಹಬ್ಬಕ್ಕೊಂದಷ್ಟು ಪೂಜಾ ಐಟಮ್ಸ್ಗಳು ಬೇಕಾಗಿತ್ತು, ಅದನ್ನೆಲ್ಲ ತರಿಸಿದ್ದೀನಿ. ಬನ್ನಿ ಏನೇನೆಲ್ಲ ತರಿಸಿದ್ದೀನಿ ನೋಡೋಣ. ಇಷ್ಟು ವರ್ಷ ಬಾಗಿನ ಕೊಡ್ಬೇಕಂದ್ರೆ ಮೊರಗಳನ್ನೇ ಕೊಡ್ತಾ ಇದ್ವಿ. ಅದಕ್ಕೆ ಈ ಸಾರಿ ಮೊರಗಳ ಜಾಗಕ್ಕೆ ಈ ತರ ಬುಟ್ಟಿ ಬಂದಿದೆ. ಬಾಗಿನಕ್ಕೂ ಕೂಡ ಇದನ್ನ ಕೊಡ್ಬೋದು. ಹಾಗೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ, ಹಣ್ಣು ತರಕಾರಿ ಎಲ್ಲ ಇಟ್ಕೋಬಹುದು, ಪ್ರತಿದಿನ ಯೂಸ್ ಮಾಡ್ತಾರೆ ಅಂತೇಳಿ ನಾನು ಈ ತರ ಪ್ಲಾನ್ ಮಾಡಿ ಈ ತರ ತರಿಸ್ಕೊಂಡಿದ್ದೀನಿ ಕುಂಕುಮ ಕೊಡೋದಕ್ಕೋಸ್ಕರ. ಹಾಗೆ ಇದೊಂದು ಲಾರ್ಜ್ ಸೈಜು, ಇದರಲ್ಲೂ ಕೂಡ ಬಾಗಿನಕ್ಕೆ ಈ ರೀತಿ ಕೂಡ ಕೊಡ್ಬೋದು ನೀವು. ಮಡ್ಲಕ್ಕಿ ಎಲ್ಲ ಕೊಡುವಾಗ ಅಥವಾ ಬಾಗ್ನ ಕೊಡುವಾಗೆಲ್ಲ ಈ ರೀತಿ ಕೂಡ ಕೊಡ್ಬೋದು, ತುಂಬಾ ಚೆನ್ನಾಗಿದೆ. ಈ ರೀತಿ ಪೀಠಗಳು ತರಿಸ್ಕೊಂಡಿದ್ದೀನಿ ದೀಪಗಳಿಡೋದಕ್ಕೆ. ತುಂಬಾನೇ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ, ನನ್ಗೆ ತುಂಬಾನೇ ಇಷ್ಟ ಆಯ್ತು. ಎರಡ್ ತರ ಪೀಠಗಳು ತರಿಸ್ಕೊಂಡಿದ್ದೀನಿ. ಹಾಗೆ ತಾವ್ರೆ ಹೂವು ಮತ್ತೆ ನವಿಲ್ ತರಿಸ್ಕೊಂಡಿದ್ದೀನಿ. ರಂಗೋಲಿ ಇಡ್ಬೋದು, ಡಿಸೈನ್ ಮಾಡ್ಕೋಬಹುದು. ಹೂವು ಕೂಡ ಇದ್ರ ಮೇಲೆ ಇಟ್ಟು ಡಿಸೈನ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ದೀಪ ಸುತ್ತ ಸುತ್ತೋದಿಕ್ಕೆ ಈ ತರ ಫ್ಲವರ್ ತರಿಸ್ಕೊಂಡಿದ್ದೀನಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ದೀಪಕ್ಕೆ ಈ ತರ ಕಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕುಂಕುಮ ಕೊಡೋದಿಕ್ಕೆ ಈ ತರ ಜೂಟ್ ಬ್ಯಾಗ್ಸ್ ತರಿಸಿದೀನಿ, ತುಂಬಾನೇ ಚೆನ್ನಾಗಿದೆ. ಜೊತೆಗೆ ಬ್ಯಾಂಗಲ್ಸ್ ಎಲ್ಲ ಇದರಲ್ಲಿ ಇಟ್ಟು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟಾಗ ಇದರಲ್ಲಿ ಅದೆಲ್ಲ ಸಾಮಗ್ರಿಗಳನ್ನ ಇಟ್ಟು ಈ ರೀತಿ ಇಟ್ಟು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ತರ ಪ್ಲಾನ್ ಮಾಡಿಸ್ಕೊಂಡು ತರಿಸ್ಕೊಂಡಿದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅವ್ರು ಯೂಸ್ ಮಾಡ್ತಾರೆ, ರೆಗ್ಯುಲರ್ ಆಗಿ ಯೂಸ್ ಆಗುತ್ತೆ, ತುಂಬಾನೇ ಚೆನ್ನಾಗಿದೆ. ನೋಡಿ ಈ ರೀತಿ ಇದೆ ಬ್ಯಾಗ್ಗಳು. ಪೌಚ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ ಬ್ಯಾಗು ಸ್ವಲ್ಪ ದೊಡ್ಡ ಸೈಜ್ ಬ್ಯಾಗು ಇದು, ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ. ಹಾಗೆ ಕಳಶಕ್ಕೆ ಈ ರೀತಿ ಸ್ಟಿಕ್ ತರಿಸಿದ್ದೀನಿ. ಇದನ್ನ ಪ್ರತಿದಿನ ಕೂಡ ಯೂಸ್ ಮಾಡ್ಬೋದು. ತೆಂಗಿನಕಾಯಿ ಮಧ್ಯದಲ್ಲಿ ಇಟ್ಟು ಹೂವಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿ ನೋಡಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದೆ. ಇದು ಕೂಡ ಅಷ್ಟೇ ಪ್ರತಿದಿನ ಯೂಸ್ ಮಾಡ್ಬೋದು ಈ ರೀತಿ ಮಾಡ್ಕೊಂಡು. ನೋಡಿ ಈ ರೀತಿ ನೀವು ನಿಮ್ಗೆ ಏನ್ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡ್ಕೋಬಹುದು. ಚಿಕ್ಕದು ಮಾಡ್ಕೋಬಹುದು, ದೊಡ್ಡದು ಮಾಡ್ಕೋಬಹುದು, ಇದನ್ನ ಅಗಲ ಮಾಡ್ಕೋಬಹುದು. ಇದ್ರಲ್ಲೆಲ್ಲ ಹೂವಿಟ್ಟು ಅಲಂಕಾರ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಪ್ರತಿದಿನಕ್ಕೂ ಕೂಡ ನಾವ್ ಇದನ್ನ ಯೂಸ್ ಮಾಡ್ಬೋದು. ನಾನು ಇದನ್ನ ಹಬ್ಬಕ್ಕೆ ಅಂತ ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಎಲ್ಲ ತುಂಬಾನೇ ಚೆನ್ನಾಗಿದೆ. ನಾನು ಈ ಎಲ್ಲ ಐಟಮ್ಸ್ನು ಎಕೋ ಗಿಫ್ಟ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ತರಿಸ್ಕೊಂಡಿದ್ದೀನಿ. ರೀಸನಬಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂಥ ಐಟಮ್ಸ್ ಕಳಿಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಐಟಮ್ಸ್. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ಒಂದ್ಸಾರಿ ಇವ್ರ ಪೇಜ್ನ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you so much for watching.